ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to Punya Prakash vlogs. ಈ ಒಂದು vlog ನಮ್ಮ ಜಾತ್ರೆಯ ಒಂದು ಕೊನೆಯ ವಿಡಿಯೋ ಆಗಿರುತ್ತೆ. ನಾನು ತುಂಬ ದಿನ ಆಯಿತು ವಿಡಿಯೋ ಪೋಸ್ಟ್ ಮಾಡಿದೆ, ಇವತ್ತು ಪೋಸ್ಟ್ ಮಾಡ್ತಾ ಇದ್ದೀನಿ. ಹೋಪ್ ನೀವು ಇಷ್ಟಪಡ್ತೀರಾ ಅಂತ. ಆ್ಯಂಡ್ ಇದೇ ಫೈನಲ್ vlog ಆಗಿರುತ್ತೆ ನಮ್ಮ ಜಾತ್ರೆಯ ಒಂದು ಸೀರೀಸ್ದು. ನಮ್ಮೂರಿನ ಜಾತ್ರೆ ಇದ್ದರೂ ಕೂಡ ನಾವು ದೇವಸ್ಥಾನದೊಳಗೆ ಹೋಗಿ ದೇವರಿಗೆ ಕೈ ಮುಗಿಯೋಕ್ಕೊಂದು ಟೈಮ್ ಕೂಡ ಸಿಗಲಿಲ್ಲ ನಮಗೆ. ಬೆಳಗ್ಗೆಯಿಂದ ಜಲ್ದಿ ಹತ್ರ ಹೋದ್ವಿ, ಅಲ್ಲಿಂದ ಮನೆಗೆ ಬಂದ್ವಿ, ಮನೇಲಿ ಪೂಜೆ ಆಯಿತು. ಪೂಜೆ ಆದಮೇಲೆ ಮನೆ ಕೆಲಸ ಅದು ಇದು ಸಿಕ್ಕಾಪಟ್ಟೆ ಕೆಲಸ ಇತ್ತು. ಸೊ ಅದರಿಂದ ದೇವಸ್ಥಾನಕ್ಕೆ ಹೋಗಿ ಟೈಮೇ ಸಿಗಲಿಲ್ಲ. ಆಮೇಲೆ ಫೈನಲಿ ಎಲ್ಲ ಕೆಲಸ ಮುಗಿದ್ಮೇಲೆ ನಾನು ನನ್ನ ತಂಗಿ ಇಬ್ಬರು ಫ್ರೀ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಮನೆಗೆ ಬಂದ್ವಿ. ಸಂಜೆ ನಮ್ಮ ಅಕ್ಕಂದಿರೆಲ್ಲರೂ ಬಂದಿದ್ದರು, ಅಂದರೆ ನಮ್ಮ ಅತ್ತೆ ಮಕ್ಕಳು, ಅವರು ಕೂಡ ಎಲ್ಲರೂ ಊಟ ಮಾಡ್ತಾಯಿದ್ರು. ಆ್ಯಂಡ್ 7:30 8 o'clock ಆಗಿತ್ತು. ಆವಾಗ ನಮ್ಮ ದೇವಸ್ಥಾನದಿಂದ ನಾವು ಊರೊಳಗಡೆ ತೇರು ಅಂದರೆ ರಥನ ಎಳ್ಕೊಂಡು ಬರ್ತಾಯಿದ್ರು. ಅದ್ರದ್ದು ಒಂದು ವಿಡಿಯೋ ಇದು. ಆ ತೇರು ಬಂದು ಊರೊಳಗಡೆ ಹೋಗುವಾಗ ನಮ್ಮ ಮನೆ ಮುಂದೆನೇ ಹೋಗಬೇಕು. ಅದೊಂದು ನೋಡೋ ಒಂದು ಅಪರ್ಚುನಿಟಿ ಸಿಕ್ತು. ಮುಂಚೆ ಅಂದರೆ ಆ ಮನೇಲಿ ಇರ್ತಿದ್ವಿ. ಆವಾಗ ನಾವು ದೊಡ್ಡ ತೇರು ಎಳಿವಾಗ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಬರ್ತಾನೆ ಇರಲಿಲ್ಲ. ದೊಡ್ಡ ತೇರು ಎಳಿವಾಗ ನೋಡೋದಕ್ಕೆ ಮಾತ್ರ ದೇವಸ್ಥಾನ ಹತ್ರ ಡೈರೆಕ್ಟ್ ಬಂದಿರ್ತಿದ್ವಿ. ಈ ತೇರು ಎಳಿವಾಗ ನೋಡೋಕೆ ಬರ್ತಾ ಇರಲಿಲ್ಲ. ಆ್ಯಕ್ಚುಲಿ ಈ ತೇರು ಎಳಿವಾಗ ಚೆನ್ನಾಗಿರುತ್ತೆ, ಮೆರವಣಿಗೆ ಎಲ್ಲ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಸೊ ಅದನ್ನು ವಿಟ್ನೆಸ್ ಮಾಡೋವಂಥ ಆಪರ್ಚುನಿಟಿ ಕೂಡ ಸಿಕ್ತು.
ದೇವಸ್ಥಾನದೊಳಗೆ ಎಳಿತಾರಲ್ಲ, ಅಲ್ಲಿ ಜನ ಜಾಸ್ತಿ.
ಆಮೇಲೆ ನಮ್ಮಮ್ಮ, ನಮ್ಮ ಚಿಕ್ಕಮ್ಮಂದಿರು, ನಮ್ಮ ಅಜ್ಜಿ ಎಲ್ಲರೂ ರೆಡಿ ಆಗಿಬಿಟ್ಟು ದೇವಸ್ಥಾನ ಹತ್ರ ಹೋದರು. ನಾನು ಮತ್ತು ನನ್ನ ತಂಗಿ ಮಾತ್ರ ಇದ್ವಿ, ಮತ್ತು ಮಕ್ಕಳು ಕೂಡ ಇಲ್ಲಿದ್ದರು. ಅವರೆಲ್ಲರೂ ಮಲ್ಕೊಂಡಿದ್ರು. ಸಾಂಬಾರೆಲ್ಲ ಬಿಸಿಗೆ ಇಟ್ಟಿದ್ರು ನಮ್ಮಮ್ಮ. ಅದನ್ನೆಲ್ಲ ಸಾಂಬಾರೆಲ್ಲ ಆಫ್ ಮಾಡಿಬಿಟ್ಟು ಆಮೇಲೆ ನಾನು ನನ್ನ ತಂಗಿ ಕೂಡ ಹೋದ್ವಿ.
ಕೀರ್ತನ, ಇದು ಕುದಿತಾನೆ ಇಲ್ಲ ಕಣೆ. ಕ್ರಾಸ್ ಮಾಡೋಣ.
ಆವಾಗಲೇ ನಮ್ಮ ಮನೆ ಮುಂದೆ ಹೋಗಿದ್ದು, ಅದು ಬಂದು ಚಿಕ್ಕ ತೇರು. ಆ ಚಿಕ್ಕ ತೇರೊಳಗಡೆ ದೇವ್ರನ್ನ ಕೂರಿಸ್ಕೊಂಡು ಊರೊಳಗಡೆ ಮೆರವಣಿಗೆ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆಮೇಲೆ ಊರೊಳಗಡೆ ಮೆರವಣಿಗೆ ಹೋಗಿದ ನಂತರ ಅಲ್ಲಿಂದ ದೇವಸ್ಥಾನಕ್ಕೆ ಮತ್ತೆ ಬಂದು ಆ ಚಿಕ್ಕ ತೇರಲ್ಲಿರುವಂಥ ದೇವ್ರನ್ನ ತೆಗೆದು ದೊಡ್ಡ ತೇರೊಳಗಡೆನೇ ಇಡ್ತಾರೆ. ಆಮೇಲೆ ದೇವಸ್ಥಾನದ ಒಳಗೇನೆ ಏನು ಗ್ರೌಂಡ್ ಇರುತ್ತೆ ಅದರೊಳಗಡೆನೆ ಸುತ್ತಾಡಿಸ್ತಾರೆ ಅಷ್ಟೇ. ಆ ಜಾತ್ರೆ ಅಂದಮೇಲೆ ಅಂಗಡಿಗಳೆಲ್ಲ ಇದ್ದೇ ಇರ್ತವೆ. ಮುಂಚೆ ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಜಾತ್ರೆನ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಅಂದರೆ ಅಂಗಡಿಗಳೆಲ್ಲ ಸಿಕ್ಕಾಪಟ್ಟೆ ಇಟ್ಕೊತಾ ಇದ್ರು. ಇತ್ತೀಚೆಗೆ ಬರ್ತಾ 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 ಅದೆಲ್ಲ ಕಮ್ಮಿ ಆಗ್ತಾ ಬಂದಿದೆ. ಬಟ್ ದೇವರು ಅಂತ ಬಂದಾಗ ಅದು ತುಂಬ ಅದ್ಧೂರಿಯಾಗೇ ಇರುತ್ತೆ. ಬಟ್ ಈ ಅಂಗಡಿಗಳು ಅಂತ ಬಂದಾಗ ಸ್ವಲ್ಪ ಕಮ್ಮಿ ಆಗಿದೆ. ಜಾತ್ರೆ ದಿನ ಬಂದು ವೆಜ್ ಊಟ, ಅಂದರೆ ನೆಕ್ಸ್ಟ್ ಡೇ ಮಾರಮ್ಮ ದೇವಿ ಅಂತ ನಮ್ಮೂರಲ್ಲಿ ಒಂದು ದೇವರಿದೆ. ಆ ದೇವರಿಗೆ ಆರತಿನ ಬೆಳಗಬೇಕಾಗಿತ್ತು. ಮತ್ತು ಆ ದಿನ ಬಂದು ನಾನ್ ವೆಜ್ ಅಡುಗೆ. ಬಟ್ ನಮ್ಮ ಫ್ಯಾಮಿಲೀಲಿ ಆ ದಿನ ಯಾರೂ ಕೂಡ ನಾನ್ ವೆಜ್ ಮಾಡಿರಲಿಲ್ಲ. ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ವಿ ಅಂತ ಮಾಡಿರಲಿಲ್ಲ. ಆ್ಯಂಡ್ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅವ್ರ ಮನೇಲಿ ಯುಗಾದಿ ಹಬ್ಬದವರೆಗೂ ಮಾಡಲ್ಲ ಅಂತ ಅವ್ರು ಅಂದ್ಕೊಂಡಿದ್ರು. Because ನಾಗರು ಮಾಡಬೇಕು ಅಲ್ವಾ ಯುಗಾದಿ ಹಬ್ಬಕ್ಕೆ, ಅದಕ್ಕೋಸ್ಕರ. ಸೊ ಯಾರ ಮನೇಲೂ ಕೂಡ ಅವತ್ತು ನಾನ್ ವೆಜ್ ಮಾಡಿರಲಿಲ್ಲ. ಬಟ್ ಆರತಿ ಪೂಜೆ ಮಾತ್ರ ಮಾಡಿದ್ವಿ. ನಾನು ಈ ಥರ ರೆಡಿಯಾಗಿದ್ದೆ. ಇದು ಬಂದು ನಾನು 8th ಸ್ಟ್ಯಾಂಡರ್ಡಲ್ಲಿದ್ದಾಗ ತೊಗೊಂಡಿರೋವಂಥ ಲೆಹಂಗಾ. ಅದನ್ನು ನಾನು ಇವತ್ತು ಹಾಕೋತಾ ಇದ್ದೀನಿ. ಅಂದರೆ ಒಂದು 2 ಟೈಮ್ಸ್ ಹಾಕ್ಕೊಂಡಿದ್ದೀನೇನೋ ಅಷ್ಟೇ, ಅದಕ್ಕಿಂತ ಜಾಸ್ತಿ ಹಾಕ್ಕೊಂಡಿರಲಿಲ್ಲ. ಆರತಿನ ನಾವು ನಮ್ಮಷ್ಟಿಗೆ ನಾವೇ ಹೋಗ್ಬಿಟ್ಟು ದೇವರಿಗೆ ಹೋಗಿ ಪೂಜೆ ಮಾಡ್ಕೊಂಬರೋ ಅಂಥದ್ದಲ್ಲ. ಅರೆ ಬಡ್ಕೊಂಡು ಊರಲ್ಲಿರೋ ಪ್ರತಿ ಮನೆ ಬಾಗಿಲಿಗೂ ಹೋಗ್ಬಿಟ್ಟು ಮೊದಲನೇ ಮನೆಯಿಂದ ಕೊನೆ ಮನೆವರೆಗೂ ಪ್ರತಿ ಮನೆ ಬಾಗಿಲಿಗೂ ಹೋಗಿ ಅರೆ ಬಡಿದ್ಬಿಟ್ಟು ಅವ್ರನ್ನ ಕರ್ಕೊಂಡು ಎಲ್ಲರ ಮನೆಗೂ ಹೋಗಿ ಕರ್ಕೊಂಡು ಆಮೇಲೆ ಅಲ್ಲಿಂದ ಮಾರಮ್ಮ ದೇವಿ ಅನ್ನೋ ಒಂದು ದೇವಸ್ಥಾನ ಹತ್ರ ಕರ್ಕೊಂಡು ಹೋಗೋದು. ಅವರು ಊರಲ್ಲಿರೋ ಎಲ್ಲ ಮನೆಗಳಿಗೂ ಹೋಗಿ ನಮ್ಮ ಮನೆ ಹತ್ರ ಬರೋ ಅಷ್ಟರಲ್ಲಿ ನಾನು ಆಲ್ರೆಡಿ ರೆಡಿಯಾಗಿದ್ದೆ, ಆರತಿ ಇಟ್ಕೊಂಡು ನಿಂತಿದ್ದೆ. ಅವರು ಮನೆ ಹತ್ರ ಬಂದ ತಕ್ಷಣ ನಾನು ಹೊರಗಡೆ ಬಂದೆ. ಆಮೇಲೆ ಮನೇಲಿರೋ ಯಾರಾದರೂ ಒಬ್ಬರು ಪಾದನ ತೊಳೆದು ಕಳಿಸ್ಕೊಡ್ಬೇಕು. ನಮ್ಮಮ್ಮ ಇಲ್ಲಿ ಪಾದ ತೊಳಿತಾ ಇದ್ದಾರೆ, ಮತ್ತು ನನ್ನ ತಮ್ಮ ತೆಂಗಿನಕಾಯಿ ಒಡೆದ್ಬಿಟ್ಟು ಕಳಿಸ್ಕೊಟ್ರು. ಇವಾಗ ಊರೊಳಗಡೆ ಎಂಟರ್ ಆದ್ವಿ. ಊರಲ್ಲಿರೋವಂಥ ಪ್ರತಿ ಮನೆ ಬಾಗಿಲಿಗೂ ಹೋಗ್ಬಿಟ್ಟು ಅರೆ ಬಡಿತಾರೆ. ಅಲ್ಲಿ ಇರೋವಂಥ ಮನೆಗಳಲ್ಲಿ ಯಾರಾದರೂ ಒಬ್ಬರು ಆರತಿ ತೊಗೊಂಡು ಬರ್ತಾರೆ. ಎಲ್ಲರೂ ಬಂದ ಮೇಲೆ ನಾವಿವಾಗ ಹೊರಡ್ತಾ ಇದ್ದೀವಿ ದೇವಸ್ಥಾನ ಹತ್ರ, ಅಂದರೆ ಮಾರಮ್ಮ ದೇವಿ ಗುಡಿ ಹತ್ರ. ನೋಡ್ಬೋದು ಎಷ್ಟು ಜನ ಇದ್ದೀವಿ ಅಂತ.
ಏ ಎಲ್ಲ ಬರೋ ತನಕ ನಿಂತ್ಕೊಳ್ರಿ.
ಮಲ್ಲಿಗೆ ಹಿರಿಯೂರ ಕೆಜಿಗೆ ಒಳೆಯ 100 ದೌನವೋ.
ಆಮೇಲೆ ದೇವಸ್ಥಾನ ಹತ್ರ ಹೋಗಿ ಆರತಿ ಬೆಳಗಿ ಪೂಜೆ ಮಾಡಿ ನಂತರ ನಾವು ಮನೆಗೆ ಬಂದ್ವಿ. ಇಷ್ಟೇ ನಮ್ಮೂರಿನ ಜಾತ್ರೆ ಮತ್ತು ನಮ್ಮ ಮನೆಯಲ್ಲಿದ್ದಂಥ ಪೂಜೆಯ ಒಂದು ಸೆಲೆಬ್ರೇಷನ್. ಈ ಒಂದು series ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for supporting. ಇನ್ನೂ ಎಲ್ಲ ನನ್ನ ಚಾನಲ್ನ ನೋಡಿಲ್ಲ, ಈಗಲೇ ಹೋಗಿ ನೋಡಿ. ಆ್ಯಂಡ್ ನೀವು ಇಷ್ಟಪಡ್ತೀರಾ ಖಂಡಿತ ಅಂತ ಅಂದ್ಕೊತೀನಿ. ಇಷ್ಟೇ ಈ ವಿಡಿಯೋ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.